ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬ್ಲೌಸ್ ಬ್ಯಾಕ್ ಅಲ್ಲಿ ಆರ್ಮ್ ಹೋಲ್ ಹತ್ರ ರಿಂಕಲ್ಸ್ ಏನಕ್ಕೆ ಬರುತ್ತೆ, ಶೋಲ್ಡರ್ ಡ್ರಾಪ್ ಏನಕ್ಕೆ ಬರುತ್ತೆ. ಸೊ ಎರಡಕ್ಕೂ ಒಂದೇ ಎಕ್ಸ್ಪ್ಲೈನ್, ಒಂದೇ ಪ್ರಾಬ್ಲಮ್. ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ. ಇವತ್ತು ಮಾರ್ಕ್ ಮಾಡಿ ತೋರ್ಸೋದ್ರ ಮೂಲಕ ನಿಮ್ಗೆ ಡೈರೆಕ್ಟ್ ಹೇಳ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ಫೆಬ್ರವರಿ 27ನೇ ತಾರೀಕಿಂದ blouse back neck design course ನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಥರ್ಡ್ ಬ್ಯಾಚ್, ಓಕೆನಾ? ಫೆಬ್ರವರಿ 27ನೇ ತಾರೀಕಿಂದ blouse back neck design course 27ನೇ ತಾರೀಕಿಂದ ಮೂರನೇ ಬ್ಯಾಚ್ ನ ಶುರು ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ 20 ತರ ಬ್ಯಾಕ್ ನೆಕ್ ಡಿಸೈನ್, ಸಾರಿ 20 ತರ ಬ್ಯಾಕ್ ನೆಕ್ ಶೇಪ್ಸ್. ಅದರಲ್ಲಿ 10 ನಾರ್ಮಲ್ ನೆಕ್ ಶೇಪ್ಸ್ ಇರುತ್ತೆ, ಇನ್ನು 10 ಬೋಟ್ ನೆಕ್ ಶೇಪ್ಸ್ ಇರುತ್ತೆ, 20 ತರ. ಅದಾದ್ಮೇಲೆ ನಿಮ್ಗೆ 20 ತರ blouse back neck patch work designs, ಓಕೆನಾ? ಅದರಲ್ಲೂ ಅಷ್ಟೇ 10 ನಾರ್ಮಲ್ ನೆಕ್ ಏನಿದೆ 10 ಪ್ಯಾಚ್ ವರ್ಕ್ ಡಿಸೈನ್ ಬರುತ್ತೆ, ಇನ್ನು 10 boat neck blouse patch work designs ಬರುತ್ತೆ. ಸೊ 20 ಪ್ಯಾಚ್ ವರ್ಕ್ ಡಿಸೈನ್, 20 back neck design, total ನೀವು 40 ತರ ಕಲಿಬಹುದು. ಪ್ಲಸ್ ಒಂದು ನಿಮ್ಗೆ embroidery blouse cutting and stitching, embroidery ಬ್ಲೌಸ್ಗೆ mark ಹೇಗೆ ಹಾಕೊಳ್ಳೋದು, ಅದನ್ನ ಹೇಗೆ ಕಟಿಂಗ್ ಮಾಡೋದು, ಅದನ್ನ ಹೇಗೆ ಸ್ಟಿಚಿಂಗ್ ಮಾಡೋದು, ಅಥವಾ ನೀವು ಹೊರಗಡೆ ಯಾರತ್ರನಾದ್ರೂ ಎಂಬ್ರಾಯ್ಡ್ರಿ ಮಾಡಿಸ್ಬೇಕಾದ್ರೆ ನೀವೇನೇನೆಲ್ಲ ಫಾಲೋ ಮಾಡಬೇಕು. ಸೊ ಇದಿಷ್ಟು ಇನ್ಕ್ಲೂಡ್ ಆಗುತ್ತೆ. ಸೊ ಏನ್ ನಾನು ಹೇಳ್ಕೊಡ್ತೀನಿ ಅದ್ರದ್ದು ಏನಿದೆ ಅದು ಫುಲ್ ಡೀಟೇಲ್ ನಿಮ್ಗೆ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇದು ಬಂದು ಫೆಬ್ರವರಿ 27ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಂತವರು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದು ಬಂದು 3ರಿಂದ 4 ತಿಂಗಳು ಕೋರ್ಸ್ ಆಗುತ್ತೆ. ಈ 3ರಿಂದ 4 ತಿಂಗಳು ಕೋರ್ಸ್ ಏನಿದೆ, ಸೊ ಈ ಡಿಸೈನ್ ಕೋರ್ಸ್ಗೆ 2000 ರೂಪಾಯಿ ಪ್ರತಿ ತಿಂಗಳಿಗೆ. 2000 ಅಲ್ಲ, complete back neck design course ಏನಿದೆ 40 ತರ ಡಿಸೈನ್ಸ್ ಏನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ಫುಲ್ ಪ್ಯಾಕೇಜ್ಗೆ ನಾನು ಹೇಳ್ತಾ ಇರೋದು 2000 ರುಪೀಸ್, ಓಕೆನಾ? ಸೊ ಇದಿಷ್ಟು ಏನ್ ಬ್ಯಾಕ್ ನೆಕ್ ಡಿಸೈನ್ ಏನ್ ಕೋರ್ಸ್ ಇದೆ, ಸೊ ಇದನ್ನ ಜಾಯಿನ್ ಆಗಿ ನೀವು ನೀಟಾಗಿ ಕಲ್ತ್ಕೊಂಡ್ರೆ ನೀವು ಯಾವುದೇ ಡಿಸೈನ್ ತೋರಿಸಿದ್ರು, ಬ್ಯಾಕ್ ನೆಕ್ ಬ್ಲೌಸ್ ಡಿಸೈನ್ ಯಾವುದೇ ತೋರಿಸಿದ್ರು ನೀವು ನೋಡಿದ ತಕ್ಷಣ ಮಾಡಬೇಕು. ಸೊ ಆ ಐಡಿಯಾ ನಿಮ್ಗೆ ಅಲ್ಲಿ ಬರುತ್ತೆ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಇಲ್ಲಿ ಎರಡು ಬ್ಯಾಕ್ ಪಾರ್ಟ್ಗೆ ಕಟಿಂಗ್ ಮಾಡ್ಲಿಕ್ಕೋಸ್ಕರ ಎರಡು ನಾನು ಪೀಸ್ನ ತಗೊಂಡಿದ್ದೀನಿ, ಬರೀ ಬ್ಯಾಕ್ ಪಾರ್ಟ್. ಏನಕ್ಕಂದ್ರೆ ಬ್ಯಾಕಲ್ಲಿ ಆರ್ಮೋಲಲ್ಲಿ ರಿಂಕಲ್ ಬರುತ್ತೆ, ಬ್ಯಾಕಲ್ಲಿ ನಾವೇನ್ ಶೋಲ್ಡರ್ನೆಲ್ಲ ಫಾಲೋ ಮಾಡ್ತೀವಿ, ಸೊ ಅದನ್ನೇ ಫ್ರಂಟಲ್ಲಿ ಇಡ್ತೀವಿ. ಫಸ್ಟ್ ನಾವು ಬ್ಯಾಕ್ನ ನಾವು ಕರೆಕ್ಟಾಗಿ ಮಾಡ್ಕೊಳ್ಬೇಕು. ಎರಡು ತರ, ಸೊ ಎರಡು ತರ ಇಟ್ಟಿದ್ದೀನಿ. ಏನಕ್ಕಂದ್ರೆ ಒಂದು ಕಾಮನ್ ಆಗಿ ಎಲ್ಲಾರು ಮಾಡುವಂತಹ ತಪ್ಪು ಒಂದು ಏನಿದೆ ಅದನ್ನ ಹಾಕಿ ತೋರಿಸ್ತೀನಿ. ಸೊ ಇದು ಕರೆಕ್ಟ್ ಆಗಿ ಎಕ್ಸಾಕ್ಟ್ ಆಗಿ ಹೇಗೆ ಕಟಿಂಗ್ ಮಾಡಬೇಕು ಬ್ಯಾಕ್ ಪಾರ್ಟ್ ಅನ್ನೋದನ್ನ ಒಂದು ತರ ತೋರಿಸ್ತೀನಿ. ಸೊ ಟೋಟಲ್ ಎರಡು ತರ ತೋರಿಸ್ತಾ ಇದ್ದೀನಿ. ನಿಮ್ಗೆ ಏನ್ ಪ್ರಾಬ್ಲಮ್ ರಾಂಗ್ ಆಗಿ ಮಾಡಿದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ, ಕರೆಕ್ಟ್ ಆಗಿ ಬಂದ್ರೆ ಏನ್ ಪ್ರಾಬ್ಲಮ್ ಇರಲ್ಲ. ಸೊ ಎರಡು ನಿಮ್ಗೆ ಒಂದು ಮಾರ್ಕ್ ಮಾಡಿ ಕಟಿಂಗ್ ಮಾಡೋದ್ರ ಮೂಲಕ ತೋರಿಸ್ತಾ ಇದೀನಿ, ಓಕೆನಾ? ಸೊ ಬನ್ನಿ ಟಾಪಿಕ್ ನ ಶುರು ಮಾಡೋಣ. ಸೊ ಓಕೆ, ಫಸ್ಟ್ಗೆ ಕಾಮನ್ ಆಗಿ ಎಲ್ಲಾರು ಮಾಡುವಂತಹ ತಪ್ಪು, ನೀವು ಈ ತಪ್ಪನ್ನ ಮಾಡ್ತಾ ಇದ್ರೆ ನೋಡಿ ಸರಿ ಮಾಡ್ಕೊಳ್ಳಿ, ಓಕೆನಾ?
ಮಾಡುವಂತಹ ತಪ್ಪು, ಎಲ್ಲರೂ ಮಾಡುವಂತಹ ತಪ್ಪು ಏನು ಅಂತಂದ್ರೆ, ಕೆಲವರು ನನಗೆ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸ್ ಸೇರ್ಕೊಂಡಿದಾರಲ್ಲ, ಅವ್ರು ಕೂಡ ನನ್ಗೆ ಹೇಳಿದ್ದಾರೆ. ಸೊ ಅವರು ನನ್ನ ಹತ್ರ ಆನ್ಲೈನ್ ಕ್ಲಾಸಿಗೆ ಏನ್ ಕೋರ್ಸ್ ನಡೀತಾ ಇದೆ, ಇದಕ್ಕೆ ಬೇರೆ ಕಡೆ ಎಲ್ಲ ಕಲ್ತು, ಆಫ್ಲೈನ್ ಆನ್ಲೈನ್ ಎಲ್ಲ ಕಡೆ ಕಲ್ತು ಅವ್ರಿಗೆ ಅಡ್ಜಸ್ಟ್ ಆಗದಿರಾ, ಅವ್ರು ಕಲೀದಿರಾ ಬಿಟ್ಟು ಬಂದು ನನ್ನ ಹತ್ರ ಸೇರ್ಕೊಂಡಿರೋರು ಅಂತ ಇದ್ದಾರೆ. ಸೊ ಅವರು ಪ್ರಾಬ್ಲಮ್ ಕೂಡ ಹೇಳಿದ್ದಾರೆ. ಸೊ ಆ ಪ್ರಾಬ್ಲಮ್ ಬೇಸಿಸ್ ಮೇಲೆ ಹಾಗೆ ಕಮೆಂಟ್ಗಳು, ಆರ್ಮೋಲಲ್ಲಿ ರಿಂಕಲ್ಸ್ ಬರ್ತಾ ಇದೆ ಮೇಡಮ್, ಆರ್ಮೋಲಲ್ಲಿ ರಿಂಕಲ್ಸ್ ಬರ್ತಾ ಇದೆ, ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ, ಎಷ್ಟೇ ನಾನು ಕ್ಲಾಸ್ ಮಾಡಿದ್ರು ಕೆಲವ್ರಿಗೆ ಅರ್ಥ ಆಗಿಲ್ಲ, ಕೆಲವರು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡಿಲ್ಲ, ಓಕೆನಾ? ಸೊ ಆ ಕಮೆಂಟ್ ಬೇಸಿಸ್ ಮೇಲೆ ಈ ವಿಡಿಯೋ ಪರ್ಟಿಕ್ಯುಲರ್ಲಿ ಈ ವಿಡಿಯೋ ಮಾಡ್ತಾ ಇರೋದು. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ, ಒಂದೊಂದು ಪಾಯಿಂಟ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನಗೆ ಕಮೆಂಟ್ ಅಲ್ಲಿ ಹೇಳಿರೋದು ಅಷ್ಟೇ, ಆನ್ಲೈನ್ ಕ್ಲಾಸಲ್ಲಿ ಹೇಳಿರೋದು ಅಷ್ಟೇ, ಶೋಲ್ಡರ್ನ ಅಥವಾ ನೀವು ಅಥವಾ ನಿಮ್ಮ ಟೀಚರ್ಸ್ ಯಾರೇ ಹೇಳ್ಕೊಟ್ಟಿರ್ಲಿ ಅಥವಾ ನೀವೇ ಹಾಕ್ತಿರ್ಲಿ, ಓಕೆನಾ? ಕಾಮನ್ ಆಗಿ ಈಗ ನಾನು ನಿಮಗೆ ತೋರಿಸ್ತಾ ಇರೋದು 36 ಇಂಚು ಚೆಸ್ಟ್ ಮೆಷರ್ಮೆಂಟ್, 36 ಇಂಚು ಎದೆ ಸುತ್ತಳತೆ, ಓಕೆನಾ? ಸೊ 9.5 ಡೀಪ್, ಬ್ಯಾಕಲ್ಲಿ 9.5 ಡೀಪ್. ಸೊ ಈ ತರ ಅಂತ ಬಂದಾಗ ಅಲ್ಲ, ಸೊ ಕಾಮನ್ ಆಗಿ ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು ಅಂತ ಕೆಲವು ಸ್ಟೂಡೆಂಟ್ಸ್ ಅವ್ರ ಟೀಚರ್ಸ್ ನ ಕೇಳಿದಾಗ ಹೇಳಿರುವಂತದ್ದು 5, 5.5 ಇಟ್ಕೊಳ್ಳಿ ಸರಿ ಬರುತ್ತೆ. ಎರಡು ಆನ್ಸರ್ ಹೇಳಿದ್ದಾರೆ, 5 ಇಟ್ಕೊಳ್ಳಿ ಇಲ್ಲ 5.5 ಇಟ್ಕೊಳ್ಳಿ ಈ ಸರಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಡೀಪ್ ನೆಕ್ ಯಾವುದು ಕನ್ಸಿಡರ್ ಮಾಡಿಲ್ಲ. ಶೋಲ್ಡರ್ ಏನಾದ್ರೂ ಡೌಟ್ ಕೇಳಿದಾಗ ಈ ರೀತಿ ಆನ್ಸರ್ಸ್ ಬಂದಿದೆ ನನಗೆ ಗೊತ್ತಿರೋ ಪ್ರಕಾರ, ಓಕೆನಾ? ಸೊ 5 ಇಟ್ಕೊಳ್ಳಿ ಇಲ್ಲ 5.5 ಇಟ್ಕೊಳ್ಳಿ ನಡೆಯುತ್ತೆ, ಈ ಲೆವೆಲ್ ಆನ್ಸರ್. ಕೆಲವರು ಮಾರ್ಕಿಂಗ್ ಮಾಡುವಾಗ ಕೆಲವ್ರ ಮೈಂಡಲ್ಲಿ ಕೆಲವು ಟೈಲರ್ಸ್ ಆಗ್ಲಿ ಅಥವಾ ಬಿಗಿನರ್ಸ್ ಆಗ್ಲಿ ಫಾಲೋ ಮಾಡ್ತಾ ಇರೋದು ಯಾವ್ದಾದ್ರು ಮೆಷರ್ಮೆಂಟ್ ಆಗ್ಲಿ ಶೋಲ್ಡರ್ 5, 5.5 ಇಟ್ಕೊಂಡ್ಬಿಟ್ರೆ ಸರಿ ಬಂದ್ಬಿಡುತ್ತೆ ಅನ್ನೋದು ಕೆಲವ್ರ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಅದು ತಪ್ಪು, ಯಾವ ತರ ಇಟ್ಕೊಳ್ಬೇಕು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಇದು 36 ಇಂಚು ಅಪ್ಪರ್ ಚೆಸ್ಟ್ ಮೆಷರ್ಮೆಂಟ್, ಓಕೆನಾ? ಈಗ ಏನ್ ಇಷ್ಟೊತ್ತು ಹೇಳ್ದೆ, ಕೆಲವ್ರ ತಲೆಯಲ್ಲಿ ಕೆಲವ್ರು ಹೇಳ್ಕೊಡ್ತಾ ಇರೋದು, ಕೆಲವ್ರ ತಲೆಯಲ್ಲಿ ಕೂತಿರೋದು 5, 5.5 ಇಟ್ರೆ ಸರಿ ಬಂದ್ಬಿಡುತ್ತೆ ಅಂತ, ಓಕೆನಾ? ಸೊ ಇಲ್ಲಿ ನಾನು 5.5 ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ. ಏನು ಎಲ್ಲಾರು ಮಾಡುವಂತ ತಪ್ಪನ್ನ ನಾನು ಇಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. 5.5 ಇಂಚು ಶೋಲ್ಡರ್, ಅದಕ್ಕೆ ಅರ್ಧ ಇಂಚು ಸೇರಿಸಿ 6 ಇಂಚು armhole length. So armhole length ಕೂಡ ಕೆಲವರು ಹೇಳಿರೋದು ಶೋಲ್ಡರ್ ಏನಿಡ್ತೀರಾ ಅದನ್ನೇ ಇಟ್ಕೊಳ್ಳಿ, ಇಲ್ಲ ಆರ್ಮೋಲ್ ಎಷ್ಟಿಡೋಣ ಅಂದ್ರೆ 5 ಇಂಚ್ ಇಡಿ, ಇಲ್ಲ 5.5 ಇಂಚ್ ಇಡಿ, ಈ ತರ ಆನ್ಸರೇ ಬಂದಿರೋದು. ಈ ರೀತಿ ಹಾಫ್ ಇಂಚ್ ಸೇರ್ಸಿ ಇಟ್ಕೊಳ್ಳಿ ಇದನ್ನೆಲ್ಲ ಹೇಳಿಲ್ಲ, ಆದ್ರೂ ನಾನು ಹಾಫ್ ಇಂಚು ಸೇರ್ಸಿನೇ ಇಡ್ತಾ ಇದ್ದೀನಿ, ಓಕೆನಾ? ಇಲ್ಲಿ 5 ಇಟ್ರೆ ಇಲ್ಲಿ 5 ಇಂಚೆ ಇಟ್ಕೊಂಡ್ಬಿಡಿ, ಅಥವಾ ಇಲ್ಲ ಇಲ್ಲಿ 5 ಇಟ್ರೆ ಇಲ್ಲಿ 5 ಇಂಚ್ ಇಡಿ ಅಂತ ಅಲ್ಲ. ಕಾಮನ್ ಆಗಿ ಶೋಲ್ಡರ್ ಎಷ್ಟಿರೋದು 5, 5.5 ಇಟ್ಕೊಳ್ಳೋದು, ಆರ್ಮೋಲ್ ಅಂತ ಎಷ್ಟು ಇಟ್ಕೊಳ್ಳೋದು 5, 5.5 ಇಟ್ಕೊಳ್ಳೋದು, ಎಲ್ಲರೂ ಮಾಡುವಂತಹ ತಪ್ಪಿದು. ಸೊ ನೋಡಿ, ಇಲ್ಲಿ ನಾನು ಇಲ್ಲಿಂದ ಇಲ್ಲಿ ಎಷ್ಟಿಟ್ಟಿದೆ 5.5, ಅಷ್ಟನ್ನು ನಾನು ಇಲ್ಲೂ ಕೂಡ ಇಟ್ಕೊಂಡು ಲೈನ್ ಹಾಕೊಳ್ತಾ ಇದ್ದೀನಿ.
ಎದೆಯ ಸುತ್ತಳತೆಯ 1/4 ಭಾಗ 36 ಇಂಚಿದು 4ರಿಂದ ಡಿವೈಡ್ ಮಾಡಿದಾಗ 9 ಇಂಚು ಬರುತ್ತೆ. 9 ಇಂಚು ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ಗೆ 2 ಇಂಚು. ಸೊ ಅದಾದ್ಮೇಲೆ ವೇಸ್ಟ್ ರೌಂಡ್, ಓಕೆನಾ, 29 ಇಂಚು 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 7.25 ಆಗುತ್ತೆ. 7.25ಗೆ 1 ಇಂಚು ಸೇರಿಸಿ 8.25 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಲ್ಲ, ಸೊ ಇಲ್ಲಿ ಈ ತರ ಟೇಪ್ನ ಫೋಲ್ಡ್ ಮಾಡಿ ಬ್ಯಾಕ್ ಡಾಟ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಆದ್ಮೇಲೆ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್, ಓಕೆನಾ. ಸೊ ಈ ರೀತಿ ನಾವೇನ್ ಮಾರ್ಕ್ ಹಾಕಿದೀವಿ ಆ ಲೈನ್ಗಳನ್ನ ಈ ರೀತಿ ಸೇರಿಸ್ಕೊಂಡ್ಬಿಡೋಣ. ಇಲ್ಲಿಂದ ಒಂದು ಆರ್ಮೋಲ್ ರೌಂಡ್ ಕೊಟ್ಬಿಡೋಣ, ಆರ್ಮೋಲ್ ಶೇಪ್, ಓಕೆನಾ. ಸೊ ನೆಕ್ ಬಿಡ್ತು ಎಷ್ಟು ಇಟ್ಕೊಳ್ಳೋದು? ಎಲ್ಲರೂ ಮಾಡುವಂತ ತಪ್ಪು 2.5 ಇಂಚು. ಯಾವುದೇ ಮೆಷರ್ಮೆಂಟ್ ಆಗ್ಲಿ 2.5 ಇಂಚು ನೆಕ್ ಬಿಡ್ತು ಇಟ್ಕೊಂಬೇಡ. ಸೊ ಆ ತಪ್ಪನ್ನ ಇಲ್ಲಿ ನಾನು ಮಾಡ್ತಾ ಇದ್ದೀನಿ. ಸೊ ಇವ್ರದ್ದು ರೆಡಿ 9.5 ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ 10 ಇಂಚಿಗೆ ಡೀಪ್ನ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಬ್ರಾಡ್ 3.5, ಸೊ 3.5ಗೆ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇದು ಎಲ್ಲರೂ ಮಾಡುವಂತಹ ತಪ್ಪು, ಓಕೆನಾ. ಸೊ ಈ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ನೀವು ಸುಮಾರು ಜನ ಯಾರ್ಯಾರು ನೋಡ್ತಾ ಇದ್ದೀರಾ ಈ ತಪ್ಪು ಮಾಡಿರ್ತೀರಾ ನೀವು. ಸೊ ವಿಡಿಯೋ ಸ್ಕಿಪ್ ಮಾಡಿದಿರಾ ನೋಡಿ, ಕಲಿಯೋದು ಬಹಳನೇ ಇದೆ ಇದರಲ್ಲಿ. ಸೊ ಇದು ಕಾಮನ್ ಆಗಿ ಮಾಡುವಂತಹ ಬ್ಯಾಕ್ ಪಾರ್ಟ್ ಕಟ್ಟಿಂಗ್, ಎಲ್ಲರೂ ಮಾಡುವಂತಹ ತಪ್ಪು. ಸೊ ಈಗ ಇದೇ ಮೆಷರ್ಮೆಂಟ್ಗೆ ನೋಡಿ, ಇಲ್ಲಿ ನನಗೆ ಬ್ಲೌಸ್ ಕೊಟ್ಟಿದ್ದಾರೆ. ಸೊ ಇದ್ರದ್ದು ಮೇನ್ ಫ್ಯಾಬ್ರಿಕ್ ಇದು. ಸೊ ಇದು ಮಿಕ್ಕಿರುವಂತಹ ಲೈನಿಂಗು, ಇದಕ್ಕೆ ನಾನು ಇವಾಗ ಕಟಿಂಗ್ ಮಾಡ್ತಾ ಇರೋದು, ನನ್ನ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿರೋದು. ಇದಕ್ಕೆ ನಾನು ಎಷ್ಟು ಇಟ್ಕೊಳ್ತೀನಿ? ಸೊ ಸೇಮ್ ಮೆಷರ್ಮೆಂಟ್ 9 ಇಂಚು ಅಂದ್ರೆ 36 ಇಂಚು ಎದೆಯ ಸುತ್ತಳತೆ, ಹಾಗೆ 9.5 ಇಂಚು ಡೀಪು. ಸೊ ಸೇಮ್ ಇದೆ, ಸೇಮ್ ಮಾರ್ಕ್ನ ನಾನು ಇಲ್ಲೂ ಕೂಡ ಹಾಕ್ತೀನಿ. ನೋಡಿ ಲೆಂತ್ ನೋಡಿ. ಸೊ 14 ಇಂಚು ರೆಡಿ, 1 ಇಂಚು ಸೇರಿಸಿ 15 ಇಂಚು ಇಟ್ಟಿದ್ದೀನಿ. ಸೊ ಇಲ್ಲೂ ಅಷ್ಟೇ 14 ಇಂಚು ರೆಡಿ, 1 ಇಂಚು ಸೇರಿಸಿ 15 ಇಂಚು ಇಟ್ಕೊಂಡಿದ್ದೀನಿ. ಸೇಮ್ ಅಂದ್ರೆ ಇಲ್ಲಿ ನಾನು ಸೇಮ್ ಇದೇನಿದೆ ಇದನ್ನ ಫಾಲೋ ಮಾಡಲ್ಲ. ನಾನು ಹಾಕುವಂಥದ್ದು ಏನಕ್ಕೆ ನಾನು ಹಾಕುವಂಥದ್ದು ಸ್ಪೆಷಲ್, ಶೋಲ್ಡರ್ ಡ್ರಾಪ್ ಆಗಬಾರ್ದು, ಒಂದು ಡೀಪ್ ಜಾಸ್ತಿ ಇದೆ, ಶೋಲ್ಡರ್ ಡ್ರಾಪ್ ಆಗಬಾರ್ದು ಅದೊಂದು. ಅದಾದ್ಮೇಲೆ ಈ ಏನ್ 36 ಇಂಚು ಅಪ್ಪರ್ ಚೆಸ್ಟ್ ಇದೆ, ಸೊ ಇದಕ್ಕೆ 9.5 ಇಂಚು ರೆಡಿ ಡೀಪ್ ಇಟ್ಟಾಗ ಶೋಲ್ಡರ್ ಡ್ರಾಪ್ ಆಗಬಾರ್ದು, ಆರ್ಮೋಲಲ್ಲಿ ರಿಂಕಲ್ಸ್ ಬರಬಾರ್ದು. ಸೊ ಅದಕ್ಕೆ ಯಾವ ಎಕ್ಸಾಕ್ಟ್ ಕರೆಕ್ಟ್ ಆಗಿರೋ ಮೆಷರ್ಮೆಂಟ್ ಹಾಕಬೇಕು, ಸೊ ಅದನ್ನ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಏನ್ ತಪ್ಪಾಗುತ್ತೆ ಕಟಿಂಗ್ ಮಾಡಿ ನಾನು ನಿಮ್ಗೆ ಪ್ರೂಫ್ ಸಮೇತ ಇಡ್ತೀನಿ.
ಸೊ ಈಗ ನಾನು ಕಾಮನ್ ಆಗಿ ನನ್ನ blouse measurements, sorry blouse cutting ಮಾಡಿರೋ ವಿಡಿಯೋ ಯಾರ್ಯಾರೆಲ್ಲ ಫಾಲೋ ಮಾಡ್ತಾ ಇದ್ರೆ ಅವ್ರಿಗೆ ಗೊತ್ತೇ ಇರುತ್ತೆ. ಸೊ ಫಸ್ಟು ನಾವು ಶೋಲ್ಡರ್ ಇಡಕ್ ಮುಂಚೆ ಬ್ಯಾಕಲ್ಲಿ ಡೀಪ್ ಎಷ್ಟು ಇಡ್ತೀವಿ ಅಂತ, ಓಕೆನಾ? ಸೊ ಬ್ಯಾಕಲ್ಲಿ ಡೀಪ್ ಎಷ್ಟು ಇಡ್ತಿದ್ದೀನಿ, ರೆಡಿ 9.5 ಇಂಚು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ 10 ಇಂಚು ಡೀಪ್ ನೋಡಿ, 10 ಇಂಚು ಡೀಪ್, 9.5 ಇಂಚು ಡೀಪ್, ಓಕೆನಾ? ಸೊ 9.5 ಇಂಚು ಡೀಪ್ಗೆ 36 ಇಂಚು ಚೆಸ್ಟ್ ಮೆಷರ್ಮೆಂಟ್ ಬಂದಾಗ, ಸೊ ಇಲ್ಲಿ ನಾನಿಡುವಂಥದ್ದು 1.75 ಇಂಚು ನೆಕ್ ಆಗಲ್ಲ, 1.75 ಇಂಚು. ಸೊ ಕಾಮನ್ ಆಗಿ ನೀವೆಲ್ಲ ಮಾಡುವಂಥದ್ದೇನು 2.25 ಇಂಚು, 2 ಇಂಚು, 2.5 ಇಂಚು. ಸೊ ಆ ತಪ್ಪನ್ನ ಇಲ್ಲಿ ಮಾಡಿದೀನಿ ನೋಡಿ, ಓಕೆನಾ? ಸೊ ಇಲ್ಲಿ 2.5 ಇಟ್ಟಿದ್ದೀನಿ, ನಾನು ಇಲ್ಲಿ ಇಟ್ಟಿರೋದು ಬರೀ 1.75 ಇಂಚು. 2.5 ಇಟ್ಟಿರೋರು, ಸೊ ಇದಕ್ಕೂ ಇದಕ್ಕೂ ಇಲ್ಲಿ 0.75 ಇಂಚು ಡಿಫ್ರೆನ್ಸ್ ಬಂತು. ಸೊ ಅಲ್ಲಿ ನೆಕ್ ವಿಡ್ತು ಇಷ್ಟು ಡೀಪ್ ಇಟ್ಟಾಗ ನೆಕ್ ವಿಡ್ತ್ ಇಷ್ಟೊಂದು ಇಟ್ರೆ 100% ಶೋಲ್ಡರ್ ಡ್ರಾಪ್ ಆಗತ್ತೆ, ಓಕೆನಾ? ಸೊ ಅದಾದ್ಮೇಲೆ ಈಗ ಶೋಲ್ಡರ್, ಈ ನೆಕ್ ವಿಡ್ತಿಂದ ಇಲ್ಲಿಗೆ ಶೋಲ್ಡರ್ ನಾನಿಡೋದು ಕೇವಲ 2.75 ಇಂಚು. ಸೊ ಟೋಟಲ್ ಎಷ್ಟು ಬಂತು? 4.5 ಇಂಚು ಶೋಲ್ಡರ್, ಟೋಟಲ್ 4.5 ಇಂಚು ಶೋಲ್ಡರ್. ಸೊ ಇಲ್ಲೆಷ್ಟಿದೆ ಟೋಟಲ್ ಶೋಲ್ಡರ್? 5.5 ಇಂಚು. ಕಾಮನ್ ಆಗಿ ನೀವು ಮಾಡುವಂತಹ ತಪ್ಪು 5.5 ಇಂಚು ಅಂದ್ರೆ 1 ಇಂಚು ಶೋಲ್ಡರ್ ಇಲ್ಲಿ ಎಷ್ಟು ಇಡಬೇಕಾಗಿರೋದು ಇಷ್ಟೇ, ಇಷ್ಟು ಡೀಪ್ಗೆ ಈ ಏನ್ ಅಪ್ಪರ್ ಚೆಸ್ಟ್ ಇದೆ 36 ಇಂಚ್ಗೆ ಇಡಬೇಕಾಗಿರೋದು 4.5 ಇಂಚು. ಇನ್ನೊಂಚೂರು ನಮಗೆ ಜಾಸ್ತಿ ಬೇಕು ಅಂದ್ರೆ ಒಂದ್ 1/4 ಇಂಚ್ ಎಕ್ಸ್ಟೆಂಡ್ ಮಾಡ್ಬೋದು ಅಷ್ಟೇ ವಿನಃ ನಾವು ಅದ್ರಲ್ಲಿ ಇನ್ಯಾವುದೇ ಎಕ್ಸ್ಟ್ರಾ ಇಡಂಗಿಲ್ಲ. ಇಟ್ರಿ ಅಂತ ಅಂದ್ರೆ 100% ಶೋಲ್ಡರ್ ಡ್ರಾಪ್ ಪಕ್ಕ ಬರೆದಿಟ್ಕೊಂಬಿಡಿ, ಪಕ್ಕ ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಸೊ ಈ ಇಲ್ಲಿಂದ ಇಲ್ಲಿಗೆ ಶೋಲ್ಡರ್ 1 ಇಂಚ್ ಎಕ್ಸ್ಟ್ರಾ ಆಯ್ತು ಇದಕ್ಕೂ ಇದಕ್ಕೂ. ಸೊ ಶೋಲ್ಡರ್ ಡ್ರಾಪ್ ಫಿಕ್ಸ್, ಓಕೆನಾ? ಗೊತ್ತಾಯ್ತಲ್ಲ ಶೋಲ್ಡರ್ ಡ್ರಾಪ್ ಏನಕ್ಕೆ ಆಗುತ್ತೆ ಅಂತ. ಮೇಯ್ನು ನೀವೇನ್ ಶೋಲ್ಡರ್ ಇಡ್ತೀರಾ ಇದನ್ನ ಡೀಪಿಗೆ ಅನುಗುಣವಾಗಿ ನಾವು ಮೈನಸ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಮೈನಸ್ ಹೇಗ್ ಮಾಡೋದು ಸುಮಾರಷ್ಟು ವಿಡಿಯೋ ಅಪ್ಲೋಡ್ ಮಾಡಿದೀನಿ, ಚಾನಲ್ ಚೆಕ್ ಮಾಡಿ ನಿಮ್ಗೆ ಸಿಗುತ್ತೆ, ಓಕೆನಾ? ಶೋಲ್ಡರ್ ಡ್ರಾಪ್ ಆಗಕ್ಕೆ ಮೇನ್ ರೀಸನ್ ಶೋಲ್ಡರ್ನ ಜಾಸ್ತಿ ಇಡೋದು ಯಾವಾಗ ಡೀಪ್ ನೆಕ್ ಇಟ್ಟಾಗ, ಓಕೆನಾ? ಸೊ ಡೀಪ್ ಕಡಿಮೆ ಇಟ್ಟಾಗ್ಲೂ ಇದೇ ಶೋಲ್ಡರ್ ಫಾಲೋ ಮಾಡ್ಬೋದಾ? ಖಂಡಿತ ಮಾಡಂಗಿಲ್ಲ, ಅದಕ್ಕೆ ಬೇರೆ ಬರುತ್ತೆ. ಸೊ 9.5 ಇಂಚು ಅಂದ್ರೆ 9, 9.5, 10, 10.5, 11 ಇಂಚ್ ಇಟ್ಟು ಡೀಪ್ ಇಟ್ಟಾಗ್ಲೂ ಈ ಏನ್ ಮೆಷರ್ಮೆಂಟ್ ಹಾಕಿದೀನಿ ಖಂಡಿತ ನೀವು ಫಾಲೋ ಮಾಡ್ಬೋದು. ಸೊ ನೆಕ್ಸ್ಟ್ ಇಲ್ಲಿ 4.5. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಏನಿದೆ 4.75ಗೆ ಅದಕ್ಕೆ ಅರ್ಧ ಇಂಚು ಸೇರಿಸಿ, ಸಾರಿ 4.75 ಇಲ್ಲಿ 4.5 ತಗೊಂಡಿರೋದು, ಓಕೆನಾ? 4.5 ಬೇಕು ಅಂದ್ರೆ 1/4 ಇಂಚ್ ಎಕ್ಸ್ಟೆಂಡ್ ಮಾಡ್ಬೋದು, ಅದರ್ವೈಸ್ ನೀವು ಮಾಡೋಂಗಿಲ್ಲ. 4.5ಗೆ ಅರ್ಧ ಇಂಚು ಸೇರಿಸಿ ಇಲ್ಲಿ ನಾನು 5 ಇಂಚಿಗೆ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಏನೇನೆಲ್ಲ ಹೇಳ್ತಾ ಇದ್ದೀನಿ ಪಾಯಿಂಟ್ಸ್ನ ನೋಟ್ ಮಾಡ್ಕೊಳ್ಳಿ, ತುಂಬಾನೇ ಬೆನಿಫಿಟ್ ಆಗುತ್ತೆ ನಿಮ್ಗೆ ಈ ಮೆಷರ್ಮೆಂಟ್ ಕಟಿಂಗ್ ಮಾಡುವಾಗ, ಓಕೆನಾ? 4.5ಗೆ ಹಾಫ್ ಇಂಚು ಸೇರಿಸಿ 5 ಇಂಚಿಗೆ ಆರ್ಮೋಲ್ ಲೆಂತ್ ಮಾರ್ಕ್ ಹಾಕಿದ್ದೀನಿ. ಇಲ್ಲಿಂದ ಇಲ್ಲಿ 4.5 ಇದೆಲ್ಲ, ಅದೇ 4.5ನ ನಾನು ಇಲ್ಲೂ ಕೂಡ ಮಾರ್ಕ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡು ಈ ರೀತಿ ಲೈನ್ ಹಾಕೋಬೇಕು. ಸೊ ಈಗ ಎದೆ ಸುತ್ತಳತೆಯ 1/4 ಭಾಗ ಅಂದ್ರೆ 9 ಇಂಚು, 9 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್.
ಈಗ ಇಲ್ಲಿಂದ 1.25 ಇಂಚ್ಗೆ ಇಟ್ಕೊಂಡು ಈ ರೀತಿ ಕಾರ್ನರ್ ಇಂದ ಮಾರ್ಕ್ ಹಾಕೊಂಡು ಒಂದು ಆರ್ಮೋಲ್ ರೌಂಡ್ ಶೇಪ್ ಹಾಕೋಣ ಈ ರೀತಿ. ಸೊ ಇಲ್ಲಿ 3.5 ಇಂಚು ನಾನಿಲ್ಲಿ ಬ್ರಾಡ್ ಇಡ್ತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಒಂದು ಲೈನ್ ಹಾಕೊಳ್ತೀನಿ. ಅದಾದ್ಮೇಲೆ ಸೊಂಟದ ಸುತ್ತಳತೆ 29 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 7.25 ಆಗುತ್ತೆ. 7.25ಗೆ 1 ಇಂಚು ಸೇರಿಸಿ 8.25 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತೀನಿ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊಂಡಲ್ಲ ಬ್ಯಾಕ್ ಅಲ್ಲಿ ಡಾಟ್ಗೋಸ್ಕರ. ಸೊ ಟೇಪ್ನ ಈ ರೀತಿ ಫೋಲ್ಡ್ ಮಾಡಿ ಬ್ಯಾಕ್ ಡಾಟ್ನ ಮಾರ್ಕ್ ಹಾಕ್ತೀನಿ. ಸೊ ಅದಾದ್ಮೇಲೆ ನೋಡಿ, ಈ ಬ್ಯಾಕ್ ಡೀಪ್ಗೂ ನಮ್ಮ ಡಾಟ್ಗೂ ಒಂದು 1 ಇಂಚ್ ಅಷ್ಟು ಡಿಫ್ರೆನ್ಸ್ ಇರಲಿ, ಆ ಥರ ಒಂದು ಲೈನ್ ಹಾಕೊಳ್ಳಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದೀವಿ, ಈ ಕಡೆ ಹಾಫ್ ಇಂಚು, ಈ ಕಡೆ half inch. So back part dot ready ಆಯ್ತು. ಈಗ ಈ ಲೈನ್ಗಳನ್ನ ಸೇರಿಸ್ಕೊಬೇಡ. ಸೊ ಇವಾಗ ಕಟ್ ಮಾಡ್ಕೊಳ್ಳೋಣ. ಸೊ ಇಷ್ಟು ಎಕ್ಸಾಕ್ಟ್ ಆಗಿ ಇಡ್ಬೇಕಾಗಿರುವಂಥದ್ದು, ಓಕೆನಾ? ಸೊ ಇಲ್ಲಿ ಶೋಲ್ಡರ್ ಡ್ರಾಪ್ ಏನಕ್ಕೆ ಆಗ್ತು ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ನಿ. Because shoulder ಮತ್ತೆ ನೆಕ್ ಬಿಡ್ತು ಜಾಸ್ತಿ ಇಡೋದ್ರಿಂದ. ಈಗ ಬ್ಯಾಕ್ ಅಲ್ಲಿ ರಿಂಕಲ್ಸ್ ಏನಕ್ಕೆ ಬರುತ್ತೆ, ಸೊ ಇದ್ರ ಬಗ್ಗೆ ಹೇಳ್ಬೇಕಲ್ವಾ? ಸೊ ಬ್ಯಾಕ್ ಅಲ್ಲಿ ರಿಂಕಲ್ಸ್ ಎಲ್ಲಿ ಬರುತ್ತೆ ನಮಗೆ? ಈ ಪೋರ್ಷನ್ ಅಲ್ಲಿ ಬರುತ್ತೆ. ಸೊ ಇಲ್ಲಿ ಏನ್ ಬಂದಿರುತ್ತೆ ಈ ಪೋರ್ಷನ್ ಅಲ್ಲಿ ನಮ್ಗೆ ಜಾಸ್ತಿ ರಿಂಕಲ್ಸ್ ಬರುತ್ತೆ ಈ ಪೋರ್ಷನ್ ಅಲ್ಲಿ, ಓಕೆನಾ? ಸೊ ಈ ಪೋರ್ಷನ್ ಅಲ್ಲಿ ಸೊ ಇಲ್ಲಿಂದ ನೀವು ಮೆಷರ್ ಮಾಡ್ಕೊಳ್ಳಿ, ಇಲ್ಲಿಂದ ಮೆಷರ್ ಮಾಡ್ಕೊಳ್ಳಿ ನಮ್ಮ ಏನ್ ಫಿಟ್ಟಿಂಗ್ ಸ್ಟಿಚ್ ಇದೆ ಅಲ್ಲಿಗೆ, ಓಕೆನಾ? ಸೊ ಇಲ್ಲಿಂದ ಎಕ್ಸಾಕ್ಟ್ 9 ಇಂಚು ನಾವೇನ್ ಇಟ್ಟಿದೀವಿ ಅದಿದೆ. ಅದಾದ್ಮೇಲೆ ನಿಮ್ಗೆ ಮೇಯ್ನು ನೀವು ಇಲ್ಲಿಂದ ಮೆಷರ್ ಮಾಡ್ಕೊಬೇಕು. ಸೊ ಇಲ್ಲಿಂದ ಇಲ್ಲಿ ಏನಿದೆ, ಸೊ ಇಲ್ಲಿಗೆ ಏನ್ ಆರ್ಮೋಲ್ ಲೆಂತ್ ಲೈನ್ ಇದೆ ಇಲ್ಲಿಗೆ 4.5 ಇದೆ. ಸೊ ಇಲ್ಲಿ ಎಷ್ಟಿದೆ, 5.5 ಇದೆ. ಸೊ ಈ ಏನಿದೆ, ಈ ಏನ್ ಡೀಪ್ ಇದೆ, ಸೊ ಇಷ್ಟಕ್ಕೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಶೋಲ್ಡರ್ ಕಡಿಮೆ ಮಾಡಿರ್ತೀವಿ. ಸೊ ಇಲ್ಲಿ ಏನಿದೆ ಈ ಗ್ಯಾಪ್, ಇಲ್ಲಿಂದ ಈ ಗ್ಯಾಪ್ ಅನ್ನೋದೇನ್ ಬರುತ್ತೆ, ಚಿಕ್ಕದ್ ಬರ್ಬೇಕು. ಸೊ ಇಲ್ಲಿ ಏನಾಗುತ್ತೆ, ದೊಡ್ಡದಾಗೋಯ್ತು. ಸೊ ಇಲ್ಲಿ ನಾನು ಬ್ರಾಡ್ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ಈ ಅಗಲ ಇದೆಯಲ್ಲ, ಈ ಅಗಲ, ಈ ಸ್ಪೇಸ್, ಓಕೆನಾ, ಇಷ್ಟೇ ಬರ್ಬೇಕು. ಇಷ್ಟು ದೊಡ್ಡದಾಗಿ ಬಂದಾಗ ಖಂಡಿತ ನಿಮ್ಗೆ ಆರ್ಮೋಲಲ್ಲಿ ರಿಂಕಲ್ಸ್ ಕಟ್ಟಿಟ್ಟ ಬುತ್ತಿ. ಸೊ ಹೇಗೆ ಅನ್ನೋದನ್ನ ಕೂಡ ನಿಮ್ಗೆ ಕಟಿಂಗ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಈಗ ಇದು ಎಕ್ಸಾಕ್ಟ್ ಆಗಿ ಬರುವಂತದ್ದು, ನಾನ್ ಫಾಲೋ ಮಾಡುವಂಥದ್ದು, ರಿಂಕಲ್ಸ್ ಬರಲ್ಲ, ಶೋಲ್ಡರ್ ಡ್ರಾಪ್ ಆಗಲ್ಲ. ಸೊ ಈಗ ನೀವು ಮಾಡುವಂಥದ್ದಕ್ಕೂ ನಾನ್ ಮಾಡಿರೋದಕ್ಕೂ ಏನ್ ಡಿಫ್ರೆನ್ಸ್, ಸೊ ಅದನ್ನ ತೋರಿಸ್ತೀನಿ ನೋಡಿ ಇಲ್ಲಿ.
ಇದು ಜಾಸ್ತಿ ಆಯ್ತು, ಈ ಲೆಂತ್ ಜಾಸ್ತಿ ಆಯ್ತು. 5, 5.5 ಇಟ್ಕೊಂಬಿಡಿ ಅಂತ ಕೆಲವರು ಹೇಳ್ತಾರಲ್ಲ, ಸೊ ಆ ತಪ್ಪು ಮಾಡಿರುವಂಥದ್ದು. ಈ ಲೆಂತ್ ಜಾಸ್ತಿ ಆಯ್ತು. ಈ ಲೆಂತ್ ಜಾಸ್ತಿ ಆದಾಗ ಏನಾಗುತ್ತೆ, ಎಕ್ಸಾಕ್ಟ್ ಆಗಿ ಬೇಕಾಗಿರುವಂಥದ್ದಕ್ಕಿಂತ ಆರ್ಮೋಲ್ ರೌಂಡ್ ಜಾಸ್ತಿ ಬರುತ್ತೆ. ಸೊ ಮೇನ್ ರೀಸನ್ ಒಂದು. ಸೊ ಆರ್ಮೋಲ್ ರೌಂಡು ದೊಡ್ಡದಾಗುತ್ತೆ. ಸೊ ಮೊದಲನೇ ರೀಸನ್. ಅದಾದ್ಮೇಲೆ ಸೊ ಇಲ್ಲಿ ಏನಿದೆ, ಈ ಏನ್ ಕಟ್ಟಿಂಗ್ ಮಾಡಿದೀವಲ್ಲ ನಾವು ಇಲ್ಲಿ, ಸೊ ಈ ಎಕ್ಸ್ಟ್ರಾ ಈ ಕಡೆ ತೋರಿಸ್ತೀನಿ ನೋಡಿ, ಇಲ್ಲಿ ಇಷ್ಟು ಬರಬೇಕು, ಓಕೆನಾ? ಶೋಲ್ಡರ್ ಅನ್ನೋದು ಇಷ್ಟು ಬರಬೇಕು. ಸೊ ಈ ಸ್ಪೇಸ್ ಏನಿದೆ ಇದು ಎಕ್ಸ್ಟ್ರಾ ಬಂತು. ಸೊ ಈ ಎಕ್ಸ್ಟ್ರಾ ಬಂದಿರೋದು ಏನಾಗುತ್ತೆ, ಈ ಸ್ಪೇಸ್ ಅಲ್ಲಿ ಇಲ್ಲಿಂದನೂ ಸ್ಟಾರ್ಟ್ ಆಗಿ ಈ ಸ್ಪೇಸ್ ಅಲ್ಲಿ ಈ ರೀತಿ ರಿಂಕಲ್ಸ್ ತರ ಬರುತ್ತೆ, ಓಕೆನಾ? ಈಗ ಎಕ್ಸಾಕ್ಟ್ ಆಗಿ ಬರಬೇಕು ಅಂತ ಅಂದ್ರೆ ಸೊ ನಮ್ ಬೇರೆ ಈ ಕಟಿಂಗ್ ನ ನೀವು ಫಾಲೋ ಮಾಡ್ಬೇಕು, ಓಕೆನಾ? ಸೊ ಈ ಸ್ಪೇಸ್, ಈ ಅಗಲ ನೋಡಿ, ಇಲ್ಲಿಂದ ಇದು ಇಲ್ಲಿಗೆ ಬಂದಿದೆಯಲ್ಲ, ಸೊ ಈ ಸ್ಪೇಸು ಏನಿದೆ ಈ ಅಗಲ ಕಡಿಮೆ ಆದ್ರೆ, ಸೊ ಅಗತ್ಯಕ್ಕಿನ್ನ ಏನ್ ಈ ಬಾಡಿ ಮೆಷರ್ಮೆಂಟ್ ಇದೆ, ಈ ಡೀಪ್ ಇದೆ, ಇದಕ್ಕೆ ಈ ಸ್ಪೇಸ್ ಅಗಲ ಅನ್ನೋದು ಜಾಸ್ತಿ ಇಟ್ಟಾಗ ಸೊ ಈ ರಿಂಕಲ್ಸ್ ಬರುತ್ತೆ. ಈ ಕೆಳಗಿಟ್ಟು ನೋಡಿದಾಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನೋಡಿ, ಇಲ್ಲಿ ಈ ಏನಿದೆ, ಸೊ ಇಲ್ಲಿ ಬರಬೇಕು ಶೇಪ್ ಇದು ನೋಡಿ, ಇದು ಇಲ್ಲಿ ಬರಬೇಕು. ಸೊ ಈ ಏನ್ ಇಲ್ಲಿ ಮಿಕ್ಕಿರುವಂತಹ ಜಾಗ ಇದೆ, ಇದು ಬಂದು ನಿಮಗೆ ರಿಂಕಲ್ ಆಗಿ ಕನ್ವರ್ಟ್ ಆಗೋದು. ಸೊ ಶೋಲ್ಡರ್ ದೊಡ್ಡದಾಯ್ತು, ಈ ಗ್ಯಾಪ್ ದೊಡ್ಡದಾಯ್ತು, ಇಲ್ಲಿ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ಆ ಶೋಲ್ಡರ್ ಡ್ರಾಪ್ ಆಗೋವಾಗ ಏನಾಗುತ್ತೆ, ಬ್ಲೌಸ್ ಹಿಂಗ್ ಬರುತ್ತೆ. ಇದು ಎಕ್ಸಾಕ್ಟ್ ಆಗಿ ಕೂತ್ಕೊಳ್ಬೇಕಾಗಿರುವಂತದ್ದು ಬ್ಲೌಸ್. ಶೋಲ್ಡರ್ ಡ್ರಾಪ್ ಆದಾಗ ನಾವು ವೇರ್ ಮಾಡಿರುವಾಗ ಹೇಳ್ತೀನಿ, ಇದೇನಾಗುತ್ತೆ, ಹಿಂಗ್ ಬರುತ್ತೆ. ಸೊ ಹಿಂಗ್ ಬಂದಾಗ ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಶೋಲ್ಡರ್ ಡ್ರಾಪ್ ಆದ್ರೆ ಇಲ್ಲಿ ರಿಂಕಲ್ಸ್ ಕಟ್ಟಿಟ್ಟ ಬುತ್ತಿ ನೋಡಿ, ಶೋಲ್ಡರ್ ಡ್ರಾಪ್ ಆಗ್ತಿದೆ ಅನ್ಕೋಣ. ಇದನ್ನ ಈ ರೀತಿ ತೆಗಿಯೋಣ ನೋಡಿ, ಇಲ್ಲಿ ಆಟೋಮೆಟಿಕ್ ಆಗಿ ರಿಂಕಲ್ ಕ್ರಿಯೇಟ್ ಆಯ್ತು. ಸೊ ಅದು ಬ್ಲೌಸು ಯಾವಾಗ್ಲೂ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು, ಅದು ಈ ರೀತಿ ಹಿಂಗೆ ಬಿಗದು ಹಿಡಿದ್ಬೇಕು. ಈ ಬಿಗಿದು ಹಿಡಿಯುವಾಗ ಇದೇನಾಗುತ್ತೆ, ನಮ್ ಶೋಲ್ಡರ್ ಬಿಗಿ ಅದು ಫಿಟ್ ಆಗಿ ಕೂತ್ಕೊಳ್ಳುತ್ತಲ್ಲ, ಅವಾಗ ಏನಾಗುತ್ತೆ, ಇದು ಬ್ಲೌಸು ಹೀಗ್ ಟರ್ನ್ ಆಗುತ್ತೆ. ಸೊ ಅವಾಗ ಇಲ್ಲಿ ಯಾವ್ದೇ ರಿಂಕಲ್ ಇರಲ್ಲ, ನೀಟಾಗಿ ಫ್ಲಾಟ್ ಆಗಿ ಕೂತ್ಕೊಳ್ಳುತ್ತೆ. ಅದೇ ಬ್ಲೌಸ್ ಶೋಲ್ಡರ್ ಡ್ರಾಪ್ ಆಗ್ತಾ ಇದ್ದಾಗ ಸೊ ಇಲ್ಲಿ ನೋಡಿ ರಿಂಕಲ್ ಕ್ರಿಯೇಟ್ ಆಗುತ್ತೆ. ಸೊ ಇದಿಷ್ಟು ಪ್ರಾಬ್ಲಮ್ ಆಗುವಂಥದ್ದು. ಸೊ ಫಸ್ಟ್ ಸ್ಟಾರ್ಟ್ ಆಗದೆ ನಾವು ಶೋಲ್ಡರ್ ಇಟ್ಕೊಳ್ಳೋದ್ರಿಂದ ಸ್ಟಾರ್ಟ್ ಆಗುತ್ತೆ ಶೋಲ್ಡರ್ ಡ್ರಾಪ್ ಆಗೋಕೆ. ಶೋಲ್ಡರ್ ಡ್ರಾಪ್ ಪ್ಲಸ್ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಮಿಕ್ಬಿಡುತ್ತೆ. ಆರ್ಮೋಲ್ ಶೋಲ್ಡರ್ ಡ್ರಾಪ್, ಶೋಲ್ಡರ್ ಜಾಸ್ತಿ ಇಟ್ಟಾಗ ಸೊ ಇಷ್ಟು ಕಡಿಮೆ ಬೇಕಾಗಿರೋದು ಆಟೋಮೆಟಿಕ್ ಆಗಿ ಇಷ್ಟು ದೊಡ್ಡದಾಗುತ್ತೆ, ಆಟೋಮೆಟಿಕ್ ಆಗಿ ಇಲ್ಲಿ ದೊಡ್ಡದಾಗುತ್ತೆ, ಈ ಸ್ಪೇಸ್ ದೊಡ್ಡದಾಗುತ್ತೆ, ಇಲ್ಲಿ ರಿಂಕಲ್ಸ್ ಬರುತ್ತೆ. ಶೋಲ್ಡರ್ ಡ್ರಾಪ್ ಆಗೋವಾಗ ಇಲ್ಲಿ ರಿಂಕಲ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಅರ್ಥ ಆಯ್ತು ಅನ್ಕೊಳ್ತೀನಿ. ಆದಷ್ಟು ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಪ್ರಕಾರ ಏನೇನಾಗಿದೆ ಸೊ ಅಷ್ಟಕ್ಕೂ ಮೀರಿ ಒಂದೊಂದು ಸಣ್ಣ ಪಾಯಿಂಟ್ ಅನ್ನು ಹುಡುಕಿ ನಿಮ್ಗೆ ಶೋಲ್ಡರ್ ಡ್ರಾಪ್ ಏನಕ್ಕೆ ಆಗುತ್ತೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ <laughs> ಲೈಕ್ ಕೊಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ. ಅವಶ್ಯಕತೆ ಇರೋರಿಗೆ, ಟೈಲರಿಂಗ್ ಎಲ್ಲ ಯಾರ್ಯಾರೆಲ್ಲ ಕಲಿತಿದ್ದಾರೆ ಅಂಥವ್ರಿಗೆಲ್ಲ ಖಂಡಿತ ವಿಡಿಯೋ ಶೇರ್ ಮಾಡಿ.
ಫೆಬ್ರವರಿ 27ನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಸೇರ್ಕೊಳ್ಳುವಂಥವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ take care, bye, thank you.